ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
Sir, Tata Safari sir.
Sir, ಮಾಡಲ್ ಎಷ್ಟು?
ಟೂ ತೌಸಂಡ್ ಫೋರ್ಟೀನಲ್ಲಿ ಮ್ಯಾನುಫ್ಯಾಕ್ಚರಿಂಗು, ಸಿಕ್ಸ್ಟೀನಲ್ಲಿ ರಿಜಿಸ್ಟ್ರು.
ಸರ್, ಎಷ್ಟು ಓನರ್ ಗಾಡಿ?
ನಾವು ಮೂರನೇವರು ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಒಂದು ಲಕ್ಷದ ಒಂಬತ್ತು ಸಾವಿರ ಓಡಿದೆ ಸರ್.
ಸರ್, ಟೈರೆಲ್ಲ ಎಸ್ಪೈರ್ಡ್ ಇದಾವೆ?
ಮುಂದೆಗಡೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಹಿಂದೆಗಡೆ ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನಲ್ಲಿ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್.
ಸರ್, ಗಾಡಿ ಒರಿಜಿನಲ್ ಪೇಂಟ ರೀಪೇಂಟ್ ಆಗಿದೆಯಾ?
Original original paint sir.
Sir, ಗಾಡಿ ಇವಾಗ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚ್ ಏನೋ ಕಾಣುತ್ತೆ ಗಾಡೀಲಿ?
ಏನು ಏನು ಇಲ್ಲ, ಎಂಥದ್ದೇನು ಇಲ್ಲ ಸರ್.
ಸರ್, ಎಲ್ಲಿ ಗಾಡಿ Location?
ಇದು ಕೆಂಗೇರಿ ನಾಗದೇವನಹಳ್ಳಿ ಅಂತ ಇದೆ, ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲೇ ಇರೋದು sir.
Sir, R T office ಯಾವ್ದು ಬರುತ್ತೆ?
Sir, R T O ಇದು ಕೆಂಗೇರಿ ಬರುತ್ತೆ, ಉಪನಗರ ಸರ್, ಫಾರ್ಟಿ ಒನ್ನು.
Bengaluru ಬೆಂಗಳೂರಾ?
ಹಾಂ, Bengaluru ಫಾರ್ಟಿ ಒನ್ ಬರುತ್ತೆ ಸರ್.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
Owner sir.
Sir, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವ್ರು ತಗೊಂಡವ್ರು ಮಾಡಿಸ್ಕೋಬೇಕು ಸರ್.
ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್, ನಾವು ಒಂದು ಐದು ಚಿಲ್ಲರೆ ಹೇಳ್ತಾ ಇದ್ದೀವಿ, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ನಾಲ್ಕು ಎಂಬತ್ತು ಗಂಟೆ ಬಿಟ್ಕೊಡ್ತೀವಿ.
ಸರ್ ಏನೋ ಸರ್, ಏನೋ ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಸರ್?
ಏನೋ ಫೈನಲ್ ಅಂದ್ರೆ ಲೇಟ್ ಆಗ್ಬೋದು ಸರ್?
ಅದೇ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿ ಒಂದು ನಾಲ್ಕು ಎಪ್ಪತ್ತೈದಕ್ಕೆ ಮಾಡ್ಕೊಡ್ತೀವಿ, ಯಾಕಂದ್ರೆ ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. Power steering, power window sir, seven seater.
ಹ್ಞೂ ಎಷ್ಟು ಸರ್, ಎಷ್ಟು seater approval ಅದು ಗಾಡಿ? Seven seater ಬರುತ್ತಾ?
ಹೌದು ಹೌದು sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಮಾಡ್ಕೊಡ್ತೀವಿ ಸರ್, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ ತುಂಬಾ. ಬಂದು ನೋಡಿ ಮಾಡಿ ತಗೊಳ್ಳಿ ಸರ್.
ಓಕೆ ಓಕೆ
ಇನ್ಸೂರೆನ್ಸ್ ಈಗ ಹದಿನೈದು ಸಾವಿರ ಆಗಿದೆ ಕಟ್ಟಿ, ಸರ್ವಿಸ್ ಆಗಿದೆ, ಎಲ್ಲ ರನ್ನಿಂಗ್ ಇದೆ ಸರ್.
ಹಾಂ, ಚೆನ್ನಾಗಿದೆ ಹಂಗಾರೆ, ಏನು ಖರ್ಚು ಏನಿಲ್ಲ ಗಾಡಿಯಲ್ಲಿ.
ಹೌದು ಹೌದು, ಏನು ಸಮಸ್ಯೆ ಇಲ್ಲ ಸರ್. ಸೀಟ್ ಹೊಸದು, ಫ್ಲೋರ್ ಮ್ಯಾಟು ಎಲ್ಲ ಎಲ್ಲವೂ ಇದೆ sir.
ಹ್ಞೂ
Mirror adjustment, steering.
Okay sir, video video submit ಮಾಡ್ತೀವಿ, ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ, okay sir, thank you.
Okay, thank you sir. ಇದು ಫಸ್ಟು ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ ವಿಡಿಯೋ ನಮ್ಮದು.
ನಮಸ್ತೆ.
N B N Kannada YouTube ಚಾನಲ್ನು subscribe ಮಾಡ್ಕೊಂಡು ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
Okay sir, ಹಾಗೆ. Okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.